ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, Mahindra Bolero Maxxi Truck ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2014 ಸರ್.
ಓನರ್ ಅಣ್ಣ?
Owner second.
Documents running ಇದೆಯಾ?
ಹಾಂ, ಫುಲ್ ರನ್ನಿಂಗ್ ಇದೆ, ಅಪ್ಡೇಟ್ ಇದೆ.
ಲೋನ್ ಏನಾರು ಆಯ್ತಾನ?
ಲೋನ್ ಇದೆ, ಅದು ಕೊಡಬೇಕಾದ್ರೆ ಕ್ಲಿಯರೆನ್ಸ್ ಮಾಡಿ ಕೊಡ್ತೇನೆ, ಸ್ವಲ್ಪ ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಪರ್ಸ್ನಲ್ ಲೋನ್ ಇದೆ ಗಾಡಿ ಮೇಲೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 87,000 ಆಗಿದೆ.
87.
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕ್ಲಿಯರೆನ್ಸ್ ಇದೆ, ಶೋರೂಮ್ ಮೇಂಟೆನೆನ್ಸ್ ಇದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ, ಏನು ಕಂಪ್ನಿಯಲ್ಲಿ ಹೆಂಗೆ ಬಂದಿದೆ ಹಂಗೇನೆ ಇದೆ.
ಹ್ಞೂ ಹ್ಞೂ ಟೈರ್ಗಳನ್ನು?
ಹೌದು. ಟೈರ್ ಒಂದು 50% ಇದೆ, ಇನ್ನೊಂದು ಸ್ಟೆಪ್ನಿ ಹೊಸ್ತಿದೆ, ಮಿಕ್ಕಿದ್ದೆಲ್ಲ 50% ಇದೆ.
ಹ್ಞೂ. ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಇದೆ, ಚೆನ್ನಾಗಿದೆ ಅದು. 5 mm ಗೇಜ್ ಹಾಕಿದ್ದೀನಿ.
ಹಾಂ.
ಕಂಪ್ನಿ ಫಿಟ್ಟಿಂಗ್ ಬಂದಿದೆ, ಅದರ ಮೇಲೆ ಹಾಕಿದ್ದೀನಿ.
ಹೌದಾ?
ಲೋಡ್ ಹಾಕಿದರೆ ಏನು ಡ್ಯಾಮೇಜ್ ಆಗಲ್ಲಲ್ಲ ಅದಕ್ಕೋಸ್ಕರ.
ಎಷ್ಟು ಕೊಡ್ತೀವಿ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 13 15 ಬರುತ್ತೆ, 13 15.
ಹ್ಞೂ ಹ್ಞೂ.
ರೋಡ್ ಮೇಲೆ ಬರುತ್ತಲ್ಲ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಏನು ಹೇಳಿ?
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಲೊಕೇಶನ್ ಮ್ಯಾಂಗ್ಳೂರ್ ಟೌನ್ ಬರುತ್ತೆ.
ಮ್ಯಾಂಗ್ಳೂರಾ?
ಹಾಂ, ಟೌನಲ್ಲೇ ಅದು, ಮ್ಯಾಂಗ್ಳೂರ್ ಜಂಕ್ಷನ್ ರೈಲ್ವೆ ಸ್ಟೇಷನ್ ಇದೆ ಅದರ ಹತ್ರ.
ಹಾಂ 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 ಹಾಂ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ 4.5 ಹೇಳ್ತೀನಿ, ಆಮೇಲೆ ಪಾರ್ಟಿ ಬಂದರೆ ಸ್ವಲ್ಪ ಮಾತಾಡಿ ಹೆಚ್ಚು ಕಮ್ಮಿ ಮಾಡೋಣ.
ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು, 2000?
14 sir.
Owner?
Owner second.
Second owner.
ಹಾಂ.
Okay okay, documents ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ ಸರ್. ನಮ್ಮದು ಸೀಸನಲ್ಲಿ ಮಾತ್ರ ರನ್ನಿಂಗ್ ಆಗೋದು, ನಮ್ಮದು ಈವೆಂಟ್ ಡೆಕೋರೇಷನ್ಸ್ ಗಾಡಿ.
ಹಾಂ
ಒಂದು ಸೀಸನಲ್ಲಿ ಒಂದು 6 ತಿಂಗಳು ಸ್ವಲ್ಪ ರನ್ನಿಂಗ್ ಆಗುತ್ತೆ, ಆಮೇಲೆ ಈ ಟೈಮಲ್ಲೆಲ್ಲ ಸ್ವಲ್ಪ ಮನೆಯಲ್ಲೇ ಇರುತ್ತೆ ಗಾಡಿ.
ಹಾಂ.
ಅದು ಬೇರೆ ಗಾಡಿ ಬೇಕಿದೆ ದೊಡ್ಡದು, ಅದಕ್ಕೋಸ್ಕರ ಸೇಲ್ ಮಾಡ್ತಾ ಇದ್ದೀನಿ.
ಹೌದಾ? ಹಾಂ ಹಾಂ. ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟು?
4.5 ಹೇಳ್ತಾ ಇದ್ದೀನಿ ಸರ್, ಆಮೇಲೆ ಪಾರ್ಟಿಯವ್ರು ಬಂದರೆ ಮಾತಾಡಿ
ಫೈನಲ್ ಎಷ್ಟು ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಬಂದರೆ, ಒಂದು 20 20 ಏನಾದರೂ.
ಒಂದು 4.20 ಕೊಡ್ತೀರಾ?
4.30 ಆ ಥರ ಏನಾದ್ರು ಕೊಡ್ತೀನಿ ಸರ್.
ಹೌದಾ?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಓಕೆ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ ಸರ್, ಖಂಡಿತ.
Thank you.
Okay, thank you.